ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ halasina Kayi dosa ಮಾಡ್ತಾ ಇದ್ದೇನೆ. ಈಗಂತೂ ಹಲಸಿನ ಸೀಸನ್. ಈ ಸಮಯದಲ್ಲಿ ನಾವು ಯಾವೆಲ್ಲ ಐಟಮನ್ನು ಹಲಸಿನಕಾಯಿಂದ ಮಾಡಲಿಕ್ಕಾಗ್ತದೋ ಆ ಎಲ್ಲ ಐಟಮನ್ನು ಮಾಡಿ ತಿಂದು ಖುಷಿ ಪಡಬೇಕು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ನೋಡುವ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಈ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಳ್ಬೇಕು. ಈ ಹಲಸಿನಕಾಯಿಯನ್ನು ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಹಲಸಿನ ಹಣ್ಣಿನ ಇಡ್ಲಿ ಮಾಡಿರುವಾಗ ನಾನು ಹಾಕಿದ್ದೆ, ಆ ರೆಸಿಪಿಯಲ್ಲಿ ಉಂಟು. ಹಾಗಾಗಿ ಇವತ್ತು ನಾನು ಇದನ್ನು ಕಟ್ ಮಾಡೋದು ಯಾವ ರೀತಿ ಅಂತ ನಾನು ಹಾಕ್ತಾ ಇಲ್ಲ. ಯಾವ ರೀತಿ ಕಟ್ ಮಾಡೋದು ಅಂತ ನೋಡಬೇಕಿದ್ರೆ ಒಮ್ಮೆ ಆ ಹಲಸಿನ ಹಣ್ಣಿನ ಇಡ್ಲಿ ರೆಸಿಪಿಯನ್ನು ಕೂಡ ನೋಡಿ. ಹಲಸಿನಕಾಯಿಯನ್ನು ಕಟ್ ಮಾಡಿ ಸೊಳೆಯನ್ನು ಬೇರೆ ಮಾಡಿ ಆದ ನಂತರ ಸೊಳೆಯಲ್ಲಿರುವಂತಹ ಬಿಳಿ ದಾರವನ್ನು ಮತ್ತು ಸೊಳೆಯ ಒಳಗಿರುವಂತಹ ಹಲಸಿನ ಬೀಜವನ್ನು ತೆಗೆದು ಹಲಸಿನ ಸೊಳೆಯನ್ನು ಕ್ಲೀನ್ ಮಾಡಿ ಇಟ್ಟುಕೊಳ್ಬೇಕು. ಈಗ ಒಂದು ಬಟ್ಟಲಿನಷ್ಟು ಸೊಳೆಯನ್ನು ಕ್ಲೀನ್ ಮಾಡಿದ್ದಾಯಿತು. ಇನ್ನಿದನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಳ್ಬೇಕು. ಈಗ ಸೊಳೆಯನ್ನೆಲ್ಲ ಕಟ್ ಮಾಡಿ ಆಯಿತು. ನಾನಿಲ್ಲಿ 2 ಗ್ಲಾಸ್ ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ರಾತ್ರಿ ಪೂರ್ತಿ ನೆನೆ ಹಾಕಿ ಇಟ್ಟಿದ್ದೇನೆ. ಈಗ ಈ ಅಕ್ಕಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಅಕ್ಕಿ ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಆದಮೇಲೆ ಅದಕ್ಕೆ ನಾವು ಹಲಸಿನ ಸೊಳೆಯನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಫಸ್ಟ್ ನಾವು ಅಕ್ಕಿಯನ್ನು ಗ್ರೈಂಡ್ ಮಾಡುವ. ಈಗ ಅಕ್ಕಿ ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡಿದ್ದಾಯಿತು. ಇನ್ನು ಇದಕ್ಕೆ ಹಲಸಿನ ಸೊಳೆಯನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡುವಾಗ ನೀರೆಷ್ಟು ಹಾಕಿಕೊಳ್ಬೇಕು ಅಂತ ನೋಡಿಕೊಂಡು ನೀರು ಹಾಕಿಕೊಳ್ಳಿ. ಈಗ ಈ ಹಿಟ್ಟನ್ನು ನುಣ್ಣಗೆ ಗ್ರೈಂಡ್ ಮಾಡಿದ್ದಾಯಿತು. ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ನನಗೆ ಒಮ್ಮೆಲೆ ಮಿಕ್ಸಿ ಜಾರಲ್ಲಿ ಎಲ್ಲ ಹಲಸಿನ ಸೊಳೆಯನ್ನು ಹಾಕಿ ಗ್ರೈಂಡ್ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ಮತ್ತೆ ಪುನಃ ಸೊಳೆಯನ್ನು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಪುನಃ ಸೊಳೆ ಹಾಕಿ ಗ್ರೈಂಡ್ ಮಾಡುವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಬೇಕು. ಗ್ರೈಂಡ್ ಮಾಡುವಾಗ ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಿಕೊಂಡ್ರಾಯಿತು. ಈಗ ನಮಗೆ ಇದು ಕೂಡ ಗ್ರೈಂಡ್ ಮಾಡಿದ್ದಾಯಿತು. ಈಗ ಇದನ್ನು ಇದೇ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಾವಿಲ್ಲಿ ನೀರನ್ನು ಸೇರಿಸುವಾಗ ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ಹಾಕಿಕೊಳ್ಬೇಕಾಗ್ತದೆ. ಅಂದರೆ ಇದು ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಇದ್ದರೆ ಸಾಕು, ಅಷ್ಟು ದಪ್ಪ ಬೇಕು ಹಿಟ್ಟು. ಹಿಟ್ಟು ತುಂಬ ತೆಳುವಾಗಬಾರ್ದು. ಹಿಟ್ಟು ತುಂಬ ತೆಳುವಾದರೆ ದೋಸೆ ಎರಿಲಿಕ್ಕೆ ಸರಿ ಬರುವುದಿಲ್ಲ. ನೋಡಿ, ಎಷ್ಟು ದಪ್ಪ ಬೇಕು ನೋಡಿ ಹಿಟ್ಟು. ಈಗ ನಮ್ಮ ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಸ್ಟವ್ವಲ್ಲಿ ತವಾ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದು ಬಿಸಿಯಾದ ನಂತರ ದೋಸೆ ಎರಿಯುವ. ಈ ತವಾ ಬಿಸಿಯಾಗುವಾಗ ಈ ತವಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಸ್ಪ್ರೆಡ್ ಮಾಡಿಡಬೇಕು. ಈಗ ನೋಡಿ, ತವಾ ಬಿಸಿ ಆಯಿತು. ಇನ್ನು ದೋಸೆ ಎರಿಯುವ.
ನೋಡಿ, ಹಿಟ್ಟು ಇಷ್ಟು ದಪ್ಪ ಇದ್ದರೆ ಒಳ್ಳೆ ಮಸಾಲೆ ದೋಸೆ ಉಜ್ಜಿದ ರೀತಿ ಚೆನ್ನಾಗಿ ಉಜ್ಜಲಿಕ್ಕೆ ಬರ್ತದೆ ಇದು. ದೋಸೆ ಎರೆದಾದ್ಮೇಲೆ ದೋಸೆ ಬೇಯುವಷ್ಟು ಹೊತ್ತು ಮುಚ್ಚಿಡಬೇಕು. ಈಗ ಮುಚ್ಚಳ ತೆಗೆಯುವ. ಈಗ ನೋಡಿ, ದೋಸೆ ಬೆಂದಿದೆ. ಈಗ ಇದರ ಮೇಲೆಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕುವ. ಹಲಸಿನಕಾಯಿ ದೋಸೆಗೆ ತೆಂಗಿನ ಎಣ್ಣೆ ಹಾಕಿದರೆ ತುಂಬ ರುಚಿಯಾಗಿರ್ತದೆ. ಈಗ ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನೀಗ ಮೆಲ್ಲಗೆ ಎಳಕಿಸುವ. ಮತ್ತೆ ಪುನಃ ಎಣ್ಣೆ ಹಚ್ಚಿ ದೋಸೆ ಎರಿಬೇಕು. ಫ್ರೆಂಡ್ಸ್, ನಮ್ಮ ಹಲಸಿನಕಾಯಿ ದೋಸೆ ರೆಡಿ ಆಯಿತು. ಫ್ರೆಂಡ್ಸ್, ಈ ದೋಸೆಗೆ ಚಟ್ನಿ ಕೂಡ ರೆಡಿ ಮಾಡಿದ್ದೇನೆ. ಮತ್ತು ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಜೇನುತುಪ್ಪ. ಫ್ರೆಂಡ್ಸ್, ಇವಾಗ ಹಲಸಿನಕಾಯಿ ದೋಸೆ ಜೇನುತುಪ್ಪ ಮತ್ತು ಚಟ್ನಿ ಜೊತೆ ಸವಿಯಲು ಸಿದ್ಧ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಒಮ್ಮೆ ಟೇಸ್ಟ್ ಮಾಡಿ ನೋಡುವ. ವಾವ್, ಟೇಸ್ಟ್ ಅಂತೂ ಸೂಪರಾಗಿ ಉಂಟು. ಫ್ರೆಂಡ್ಸ್, ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.